ಕಾದಾಟಿ ಸಿನಿಮಾದಲ್ಲಿ ಏನರ ವಿರುದ್ಧ ಕಾದಾಡ್ತಾ ಇದ್ದೀರಾ?
ಇದ್ರಲ್ಲಿ ಆ್ಯಕ್ಚುಲಿ ಸರ್ ಇದು sports drama sir, sports drama thriller. But subject ಬಂದ್ಬಿಟ್ಟು ಸ್ಪೋರ್ಟ್ಸ್ ಮೇಲೆ ಹೋಗ್ತಾ ಇರುತ್ತೆ. ಅದ್ರ ಹಿಂದೆ ನಂದೇನೋ ಪ್ರಯತ್ನ ಇರುತ್ತೆ. ನಾನು ಬಂದ್ಬಿಟ್ಟು ಇದು ಸೊಸೈಟಿನಿಂದ ವಿರುದ್ಧವಾಗಿರ್ತೀನಿ. ಯಾಕಂದರೆ ನಾನು ಕಷ್ಟದಿಂದ ಬೆಳೀತಾರ ಹುಡುಗ ಇದರಲ್ಲಿ. ಸೊ ದುಡ್ಡುಗೋಸ್ಕರ ಏನಾದರೂ ಮಾಡ್ತಾನೆ. ಸೊ ಅವ್ನಿಗೆ ನೆಗೆಟಿವ್ ಶೇಡು ಇದೆ, ಪಾಸಿಟಿವ್ ಶೇಡು ಇದೆ. ಅದು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಅಂತ.
ಈ ಸಿನಿಮಾದಲ್ಲಿ ಎಷ್ಟು ಹಾಡುಗಳಿದೆ, ಎಷ್ಟು ಫೈಟ್ಗಳಿದೆ?
ಸರ್, ಈ ಸಿನಿಮಾಲಿ ಆ್ಯಕ್ಚುಲಿ 4 ಸಾಂಗ್ ಇದೆ, 4 ಸಾಂಗ್ ಇದೆ, 4 ಫೈಟ್ ಇದೆ. ಇದೆಲ್ಲ ಫೈಟ್ ಮಾಸ್ಟರು ನಮ್ಮ ಯಾರವರು ಸತೀಶ್ ಅವರು, ಫೈಟ್ ಮಾಸ್ಟರ್ ಸತೀಶ್ ಅವರು, ಅದು ತೆಲುಗು ಇಂಡಸ್ಟ್ರಿನೇ. ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಭೀಮ್ಸ್ ಸಿರ್ಸಲ್ಲಿಯು.
ಏನು ವಿಶೇಷತೆ ಇದೆ ಸರ್ ಈ ಕಾದಾಟಿ ಸಿನಿಮಾದಲ್ಲಿ? ಪ್ರೇಕ್ಷಕರು ಯಾಕೆ ಈ ಸಿನಿಮಾನ ನೋಡ್ಬೇಕನ್ಸುತ್ತೆ?
ಒಂದು ಏನಕ್ಕಂದರೆ ಸರ್, ಇದು ಆ್ಯಕ್ಚುಲಿ ವುಮೆನ್ ಓರಿಯೆಂಟೆಡ್ ಮೂವಿ, ಹುಡುಗಿರಿಗೋಸ್ಕರ ಮಾಡಿರೋಂಥ ಮೂವಿ. ಯಾಕಂದ್ರೆ ಅಂಡರ್ಸ್ಟ್ಯಾಂಡಿಂಗ್, ಅವ್ರು ಸ್ಪೋರ್ಟ್ಸಲ್ಲಿ ಏನು ಕಷ್ಟಪಡ್ತಾರೋ ಆ ಕಷ್ಟದಿಂದ ಅವ್ರು ಅಷ್ಟು ಇನ್ನಷ್ಟು ಸಾಕಷ್ಟು ಫ್ಯಾಮ್ಲಿ ಕಷ್ಟಗಳು ಬರುತ್ತೆ, ಮತ್ತು ಹುಡುಗರ ಕಷ್ಟ ಬರುತ್ತೆ. ಸೊ ವುಮೆನ್ ಓರಿಯೆಂಟೆಡ್ ಮೂವಿ ಅಂತ ಹೇಳ್ಬೋದು. ಸೊ ಅದರಿಂದ ದಯವಿಟ್ಟು ನೋಡಿ ಅಂತ ಹೇಳ್ಕೊತೀನಿ.
ಸರ್, ಇನ್ನು ಪ್ರಮೋಷನ್ ವಿಚಾರವಾಗಿ ಇವಾಗ ತಾನೇ ಹೇಳಿದ್ರಿ ಸರ್, ಸ್ವಲ್ಪ ಎಲ್ಲ ಕಡಿಮೆ ಆಗ್ತಿದೆ ಅಂತ ಹೇಳಿ.
ಹೌದು.
ಟೀಮ್ ಕೊರತೆ ಅಂತ ಅನ್ಸುತ್ತಾ ಅಂತ?
ಸರ್, ಆ್ಯಕ್ಚುಲಿ ಇದು ಮೇನಾಗಿ ಅವರು ಪ್ರೊಡ್ಯೂಸರ್ ಡೈರೆಕ್ಟರ್ ಇಬ್ಬರು ಒಬ್ಬರೇ. ನಾನು ಅವ್ರು ಮುಂಚೆ ಹೇಳಿದ್ದೀನಿ, ನನ್ನ ಮಾತೃಭಾಷೆಯಲ್ಲಿ ನೀವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀರ ಅಂದರೆ ಇನ್ನೂ ಗಟ್ಟಿಯಾಗಿ ಪ್ರಮೋಷನ್ ಮಾಡಬೇಕು. ಅದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ಅವರು ಒಂದು ಡಿಫ್ರೆಂಟ್ ಭ್ರಮೇಲಿದ್ದಾರೆ. ಯಾಕಂದರೆ ಡಿಜಿಟಲ್ ಪ್ರಮೋಷನ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದಾರೆ. ಅಫ್ಕೋರ್ಸ್ ರೀಲ್ಸ್ ಎಲ್ಲ ರೀಚ್ ಆಗ್ತಾ ಇದೆ, ಬಟ್ ಎಷ್ಟು ಮಟ್ಟಿಗೆ ಆ ರೀಲ್ಸು ಟಿಕೆಟ್ಸ್ಗೆ ಕನ್ವರ್ಟ್ ಆಗುತ್ತೆ ಅಂತ ನಮಗೆಲ್ಲರಿಗೂ ಗೊತ್ತಿರೋದೆ ಸರ್. ಸೊ ಅದು ತುಂಬ ಕಮ್ಮಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾನು ಓಪನ್ ಸ್ಟೇಟ್ಮೆಂಟ್ ಕೊಟ್ಟೆ, ಪ್ರಮೋಷನ್ ಅಂತೂ ತುಂಬ ಕಮ್ಮಿ ಆಗ್ತಾ ಇದೆ, that is correct. నాకు ನಮ್ಮ ಪ್ರೆಸ್ ಫ್ರೆಂಡ್ಸ್ ಮುಂದೆ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಇರೋ ಫ್ಯಾಕ್ಟ್ನ ಹೇಳ್ತಾ ಇದ್ದೀನಿ. ಸೊ ಅದು ಟೈಮ್ ಇನ್ನೂ ಮೀರಿಲ್ಲ, 1 ವೀಕ್ ಇದೆ, ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಪ್ರಮೋಷನ್ ಮಾಡಿ ಅಂತ ಮಾತಾಡಿದ್ದೀನಿ. Will see.
Sir, ನಿರ್ದೇಶಕರು ಹೇಳಿದರು ಈ ಸಿನಿಮಾ ಎರಡು ಭಾಷೆಯಲ್ಲಿ ಸ್ಟ್ರೈಟಾಗಿ ಬರ್ತಾ ಇದೆ, ಕನ್ನಡದಲ್ಲಿ ಡಬ್ಬಾಗಿ ಬರ್ತಾ ಇದೆ ಅಂತ.
ಹೌದು.
ಕನ್ನಡದಲ್ಲೂ ಕೂಡ ಸ್ಟ್ರೈಟಾಗಿ ಮಾಡ್ಬೋದಾಗಿತ್ತಲ್ಲ.
ಅಯ್ಯೋ ಸರ್, ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾ ಸ್ಟಾರ್ಟಿಂಗ್. ನಾನು ಹೇಳಿದ್ದೀನಿ ಸರ್, ನೀವು ಮಾಡ್ತಾ ಇರೋ ಒಳ್ಳೇದೇ ಮಾಡಿ ಸರ್, ಬಟ್ ಕನ್ನಡ ಆರ್ಟಿಸ್ಟು ಇದ್ದಾರೆ ಇದರಲ್ಲಿ, ಇಬ್ಬರು ಮೂರು ಜನ ಇದ್ದಾರೆ. ಆ ಟೈಮಲ್ಲಿ ಯಾಕಂದರೆ ಸ್ಪಷ್ಟವಾಗಿ ಕನ್ನಡ ಮಾತಾಡೋನು ನಾನು ಒಬ್ಬನೇ, ಅಲ್ಲಿ ಬೇರೆ ಆರ್ಟಿಸ್ಟ್ಗೆಲ್ಲ ಬರಲ್ಲ. ಸೊ ಅವರು ಡಬ್ಬೆ ಮಾಡೋಣ ಬಿಡಿ, ಪರವಾಗಿಲ್ಲ, ತುಂಬ ಟೈಮ್ ವೇಸ್ಟ್ ಆಗುತ್ತೆ, ಬಡ್ಜೆಟ್ ಜಾಸ್ತಿ ಆಗುತ್ತೆ ಅಂದರು. Okay fine sir, any budget constraint ಅಂತ ಹೇಳ್ತಾ ಇದ್ದಾರೆ. ಸೊ ಬಡ್ಜೆಟ್ ಅಂತ ಬಂದಾಗ ನಾವು ಸ್ವಲ್ಪ ಸುಮ್ಮನೆ ಇರಬೇಕು.
ಸರ್, ಈ ಸಿನಿಮಾಗೆ ನಿಮ್ಮ ತಂದೆಯವರ ಸಪೋರ್ಟ್ ಯಾವ ರೀತಿ ಇದೆ?
ಸರ್, ಈ ಸಿನಿಮಾ ಆ್ಯಕ್ಚುಲಿ ನಮ್ಮ ತಂದೆ ಯಾವುದು ಸಪೋರ್ಟ್ ಇದು ಅಂದರೆ ಅವರು ಇದರಲ್ಲಿ ಏನೂ ಇದಿಲ್ಲ, ಅದು ಫಾದರ್ ಫಿಗರ್ ಆಗಿ ಸಪೋರ್ಟ್ ಮಾಡ್ತಾರೆ ಅಷ್ಟೇ. ಯಾಕಂದರೆ ಇದು ನಾನು ಆಯ್ಕೆ ಮಾಡ್ಕೊಂಡಿರೋ ಸಬ್ಜೆಕ್ಟು.
ಯಾಕಂದ್ರೆ ಸರ್, ಈಗ shashikumar ಸರ್ ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ, ಸಿನಿಮಾಗಳ ತಂತ್ರಗಳು ಗೊತ್ತಿದೆ. ಸೊ ಅದನ್ನೆಲ್ಲ ನೀವು ಕೇಳಿರ್ತೀರ, ಮನೆಯಲ್ಲಿ ಕುತ್ಕೊಂಡು ಎಸ್ ನಿಮ್ಮ ಅಪ್ಪ ಹೇಳ್ತಿರೋ ಕಥೆಗಳನ್ನ ಕೇಳಿರ್ತೀರ.
ಹೌದು.
ಬಟ್ ಇದೆಲ್ಲ ಕಡಿಮೆ ಆಗ್ತಿದೆ ಅಂತಂದ್ರೂ ಕೂಡ ಈ ಡೇಟನ್ನು ಫಿಕ್ಸ್ ಮಾಡಿರೋದು ಯಾಕೆ? ಮತ್ತೆ ಇಷ್ಟು ಅರ್ಜೆಂಟಾಗಿ ಯಾಕೆ ಸರ್? ಇನ್ನೊಂದು ಸ್ವಲ್ಪ ಪ್ರಮೋಷನ್ ಮಾಡಿ ನೆಕ್ಸ್ಟ್ ಮಂತ್ ರಿಲೀಸ್ ಮಾಡ್ಬೋದಿತ್ತಲ್ಲ.
ಕರೆಕ್ಟ್ ಸರ್, ನೀವು ಹೇಳೋದು ಕರೆಕ್ಟ್. ನಾನು ಇದಕ್ಕೆ ಆನ್ಸರ್ ನನಗಿಲ್ಲ. ಅದು ಏನಕ್ಕಂದರೆ sir, internal matter, producer director ಅವರೇ ಇದು ಮಾಡ್ಕೊಳ್ಬೇಕು. ನಾನು ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ and I am helpless. So ಅದು ನನ್ನ ಕರ್ತವ್ಯ ಏನು ಸರ್, ಅದು ಹೀರೋ ಆಗಿ, ಅದು ಆರ್ಟಿಸ್ಟ್ ಆಗಿ ಸಿನಿಮಾ ಮಾಡಿದ್ದೀನಿ. ನನ್ನ ಕರ್ತವ್ಯ ಆಗಿ ವೇದಿಕೆ ಮೇಲೆ ಬಂದು ಸಪೋರ್ಟ್ ಮಾಡ್ತಾನೆ ನನ್ನ ಸಿನಿಮಾಗೆ. ಸೊ ನಾನು do my best sir, ಅಷ್ಟೇ.
ಸೊ ಸರ್, ಇನ್ನು ತೆಲುಗು ಆಗಿನ ತಮಿಳಲ್ಲಿ ಯಾವುದೇ ಆ್ಯಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆಗಿಲ್ಲ.
ಇನ್ನೇನೂ ಆಗಿಲ್ಲ ಸರ್.
ಸೊ ಇನ್ ಕೇಸ್ ಏನಾದ್ರು ಅಲ್ಲಿ ಹೀರೋಯಿನ್ಗಳು ಬರ್ಬೋದು ಅಂತ ಅನ್ಸುತ್ತಾ?
ಹೀರೋನು ಖಂಡಿತ ಬರ್ತಾರೆ, ಅವ್ರ ಇಂಡಸ್ಟ್ರಿ ಅಲ್ವಾ, ತೆಲುಗು ಇಂಡಸ್ಟ್ರಿ ಬಂದೇ ಬರ್ತಾರೆ. ಕನ್ನಡಕ್ಕೆ ಬಾ ಅಂದರೆ ಅವರು ಶೂಟಿಂಗು ಅದು ಇದು ಅಂತ ಹೇಳ್ತಾ ಇದ್ದಾರೆ. ಇರಲಿ ಬಿಡಿ, ನಮ್ಮ ಇಂಡಸ್ಟ್ರಿನೂ ಒಂದಿನ ನಾವು ಅಲ್ಲಾಡಿಸೇವು ಎಲ್ಲರಿಗೂ.
ಅಲ್ಲ, ನೀವು ಮಾತಾಡೋ ಶೈಲಿ ನೋಡ್ತಾ ಇದ್ರೆ ಅವರು ಹೀರೋಯಿನ್ಸು ಸ್ವಲ್ಪ ಕನ್ನಡದ ಬಗ್ಗೆ ತಾತ್ಸಾರ ಭಾವನೆ ಇದೆ ಅಂತ.
ಇಲ್ಲ ಸರ್, ಅವ್ರಿಗೇನು ಕೀಳುವಾಗ ನೋಡ್ತಾ ಇಲ್ಲ ನಮ್ಮ ಇಂಡಸ್ಟ್ರಿನ. ಬಟ್ ಒಂದು ಇದಂತ ಬಂದಾಗ ಒಂದು ಮಿಸ್ಕಮ್ಯುನಿಕೇಷನ, ಯಾಕಂದರೆ ಕರೆಕ್ಟಾಗಿ ಶೂಟಿಂಗ್ ಡೇಟ್ಸಲ್ಲಿ ಮುಂಚೆ ಇನ್ಫಾರ್ಮ್ ಮಾಡಿದರೆ ಯಾವ ನಟರಾದ್ರೂ ಬಂದೇ ಬರ್ತಾರೆ. ಮಿಸ್ಕಮ್ಯುನಿಕೇಷನ ಇಲ್ಲಾಂದರೆ ಅವರು ನಿಜವಾಗ್ಲೂ ಏನೋ ಇಂಟ್ರೆಸ್ಟ್ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಸೊ ಇನ್ನು ಇವಾಗ ಜಸ್ಟ್ ಪ್ರೆಸ್ ಮೀಟ್ ಆಯ್ತಲ್ಲ, ಕುತ್ಕೊಂಡು ಮಾತಾಡ್ತೀನಿ. I was expecting ಬರ್ತಾರೆ ಅಂತ ಇಬ್ಬರು ಹೀರೋಯಿನು, ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಇಬ್ಬರು ಬಂದಿಲ್ಲ ಅಂತ. ಸೊ ನೋಡೋಣ ನೆಕ್ಸ್ಟ್ ಇದರಲ್ಲಿ.
ಸರ್, ಇಲ್ಲಿ ಕನ್ನಡ ಇಂಡಸ್ಟ್ರಿಲಿ ಸೊ ಯಾವ ರೀತಿ ಪ್ರಮೋಷನ್ ಮಾಡ್ತಾ ಇದ್ದೀರಾ? ಸೊ ನಿಮ್ಮ ಸಪೋರ್ಟ್ ಯಾರ್ಯಾರಿದ್ದಾರೆ ಇಂಡಸ್ಟ್ರಿಯಿಂದ ಅಂತ?
ಸರ್, ನಮ್ಮ ಇದರಲ್ಲಿ ನಮ್ಮ ಅಂದರೆ ನನಗಂತೂ ಖಂಡಿತ ಇಂಡಸ್ಟ್ರಿ, ಇಡೀ ಇಂಡಸ್ಟ್ರಿ ಸಪೋರ್ಟ್ ಇರುತ್ತೆ ಸರ್. ನನಗಂತ ಅಲ್ಲ, ಎಲ್ಲ ಕಲಾವಿದರಿಗೂ ಇಂಡಸ್ಟ್ರಿ ಸಪೋರ್ಟ್ ಇದ್ದೇ ಇರುತ್ತೆ. And it's all depends on effort sir. Promotion ಎಷ್ಟು ಸ್ಟ್ರಾಂಗ್ ಆಗಿ ಮಾಡ್ತೀವೋ ಅದು ಟಿಕೆಟಾಗಿ ಕನ್ವರ್ಟ್ ಆಗುತ್ತೆ ಅಷ್ಟೇ.
ಸರ್, ಈಗ ಕನ್ನಡ ಸಿನಿಮಾಗಳು ನೋಡುವಂಥ ಸಂಖ್ಯೆ ಕಡಿಮೆ ಆಗಿದೆ.
ಹೌದು,
ಈ ನಿಟ್ಟಿನಲ್ಲಿ ಪ್ರಮೋಷನ್ನು ಕೂಡ ಇಲ್ಲ ಅಂತಂದ್ರೆ ಸಿನಿಮಾ ಯಾವ ರೀತಿ ಓಡುತ್ತೆ?
ಓಡಲ್ಲ ಸರ್. ಪ್ರಮೋಷನ್ ಮಾಡಿಲ್ಲ ಅಂದರೆ ಖಂಡಿತ ಸಿನಿಮಾ ಓಡಲ್ಲ. ಎಷ್ಟೇ ಚೆನ್ನಾಗಿದ್ರೂ ಸಿನಿಮಾ ಓಡಲ್ಲ. That is my strong point.
Yes sir, thank you.
Thank you sir.